Mandya ರೈತರಲ್ಲಿ ಮತ್ತೆ ಭಯ ಹುಟ್ಟಿಸ್ತಾ ಇದೆ ವಕ್ಫ್. ಪಹಣಿಗಳಲ್ಲಿ ವಕ್ಫ್ ಬೋರ್ಡ್ ಹೆಸರು ನಮೂದಾಗಿದೆ. ಐತಿಹಾಸಿಕ ಮಂಟಪಗಳು ವಕ್ಫ್ ಮಂಡಳಿಯ ಪಾಲಾಯ್ತಾ? ಶ್ರೀರಂಗಪಟ್ಟಣದಲ್ಲೇ 70ಕ್ಕೂ ಹೆಚ್ಚು ಪಹಣಿಗಳಲ್ಲಿ ವಕ್ಫ್ ಹೆಸರಿದೆ. ಕಿರಂಗೂರ, ಕೇಶೆಟ್ಟಿಹಳ್ಳಿ, ಬಾಬರಾಯನಕೊಪ್ಪಲು ಹಾಗೆ ದಸರಕುಪ್ಪೆಯ 50ಕ್ಕೂ ಹೆಚ್ಚು ಪಹಣಿಗಳಲ್ಲಿ ವಕ್ಫ್ ಹೆಸರಿದೆ. ಸ್ವಾಧೀನದಾರರ ಕಾಲಂನಲ್ಲಿ ರೈತರ ಹೆಸರು, ಋಣ ಕಾಲಂನಲ್ಲಿ ವಕ್ಫ್ ಹೆಸರಿದೆ. ರೈತರ ಪರ ಬೃಹತ್ ಹೋರಾಟಕ್ಕೆ ಇದೀಗ ವಿವಿಧ ಸಂಘಟನೆಗಳು ಸಜ್ಜಾಗಿವೆ. ಜನವರಿ 20ನೇ ತಾರೀಕು ಶ್ರೀರಂಗಪಟ್ಟಣ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ಕೊಡಲಾಗಿದೆ. ವಿಎಚ್ಪಿ, ಬಜರಂಗದಳ, ರೈತ ಸಂಘ ಸೇರಿ ವಿವಿಧ ಸಂಘಟನೆಗಳು ಸಾಥ್ ಕೂಡ ಕೊಡ್ತಾ ಇದೆ ಈ ಹೋರಾಟಕ್ಕೆ. ಮಂಡ್ಯ ರೈತರಿಗೆ ಈಗ ಮತ್ತೆ ತಲೆನೋವು ಆರಂಭ ಆಗಿದೆ. ಪಹಣಿಗಳಲ್ಲಿ ವಕ್ಫ್ ಬೋರ್ಡ್ನ ಹೆಸರು ನಮೂದಾಗಿದೆ. ಆ ದಾಖಲೆಗಳನ್ನು ನೀವು ಗಮನಿಸಬಹುದು. ಐತಿಹಾಸಿಕ ಮಂಟಪಗಳು ವಕ್ಫ್ ಮಂಡಳಿ ಪಾಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಟಾಕ್ತಾ ಇದೆ. 70ಕ್ಕೂ ಹೆಚ್ಚು ಪಹಣಿಗಳಲ್ಲಿ ವಕ್ಫ್ ಹೆಸರಿದೆ, ಅದು ಶ್ರೀರಂಗಪಟ್ಟಣದಲ್ಲೇನೆ. ನೋಡಿ, ರೈತರು ಯಾವ ರೀತಿಯಾಗಿ ಪ್ರತಿಭಟಿಸ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ ನೀವು.
ಈಗ ವಿವಿಧ ಕ್ಷೇತ್ರದ ರಾಜಕೀಯ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದಂಥ ಈ ಪೂರ್ವಭಾವಿ ಸಭೆಯಲ್ಲಿ ವಕ್ಫ್ ಕಾಯ್ದೆ ಏನೀಗ RTCಲಿ ಹಾಗೂ ಸರ್ಕಾರಿ ಜಾಗಗಳು ಹಾಗೂ ಶಾಲೆಗಳು, ಮಂದಿರಗಳು ಹಾಗೂ ಸರ್ಕಾರಿ ಆಸ್ತಿಪಾಸ್ತಿಗಳು ಹಾಗೂ ಪುರಾತತ್ವ ಇಲಾಖೆ ಏನು ಈಗ ಅಕ್ರಮ ವಶಪಡಿಸ್ಕೊಂಡಿದೆ, ಅದನ್ನು ಕೂಡಲೇ ರದ್ದು ಮಾಡಿ ರಾಜ್ಯ ಸರ್ಕಾರ ಆಂಧ್ರ ಮಾದರಿಯಲ್ಲಿ ಒಂದು ಆದೇಶ ಹೊರಡಿಸಬೇಕು ಹಾಗೂ ಕೇಂದ್ರ ಸರ್ಕಾರಿ ಕಾಯ್ದೆ ರದ್ದುಪಡಿಸಬೇಕು ಅಂತ ಒಂದು 20ನೇ ತಾರೀಕು ಈ ಒಂದು ಹೋರಾಟ ಕರೆ ಕೊಟ್ಟಿದ್ವಿ. 20ನೇ ತಾರೀಕು ಶ್ರೀರಂಗಪಟ್ಟಣ ತಾಲೂಕು ಸ್ವಯಂ ಪ್ರೇರಿತವಾಗಿ ಬಂದ್ ಘೋಷಣೆ ಮಾಡ್ತಾ ಇದ್ದೀವಿ. 20ನೇ ತಾರೀಕು ಎಲ್ಲ ರೈತಾಪಿ ವರ್ಗದವರು ರೈತ ತಮ್ಮ ಜಾನುವಾರುಗಳೊಂದಿಗೆ ಶ್ರೀರಂಗಪಟ್ಟಣ ಬಸ್ ಸ್ಟ್ಯಾಂಡಿನ ಕುವೆಂಪು ವೃತ್ತ ಬಳಿ ಬಂದು ಅಲ್ಲಿಂದ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ತಾಲೂಕು ಕಚೇರಿ ಬರೋ ಅಷ್ಟರಲ್ಲಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿ, ಈ ಕ್ಷೇತ್ರದ ಶಾಸಕರು.
ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ವಕ್ಫ್ ಭೂತ ಸಕ್ಕರೆ ನಗರಿ ಮಂಡ್ಯ ಜಿಲ್ಲೆಯ ರೈತರನ್ನ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಇಂದಿಗೂ ಕೂಡ ಸಾಕಷ್ಟು ರೈತರ ಪಹಣಿಗಳಲ್ಲಿ ಈಗಲೂ ಕೂಡ ವಕ್ಫ್ ಆಸ್ತಿ ಅಂತೇಳಿ ಬರ್ತಾ ಇದೆ. ಇದು ರೈತರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ನಾನಿವಾಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕಿರಂಗೂರು ಗ್ರಾಮದ ಬಳಿಯಲ್ಲಿರುವಂಥ 1068 ಸರ್ವೆ ನಂಬರಲ್ಲಿ ಇದ್ದೀನಿ. ಈ ಒಂದು ಜಾಗ ಜಮೀನು ಏನು ಕಾಣ್ತಾ ಇದೆ, ಇದು ಒಂದು 1 ಎಕರೆ ಪ್ರದೇಶದಲ್ಲಿರುವಂಥ ಜಾಗ. ಈ ಒಂದು ಜಾಗ 2014-15ರಲ್ಲಿ ವಕ್ಫ್ ಆಸ್ತಿ ಅಂತಲೂ ಕೂಡ ಈಗಾಗಲೇ ನಮೂದು ಆಗಿರುವಂಥದ್ದು. RTCಯಲ್ಲಿ ಋಣ ಕಾಲಮ್ ಏನಿದೆ ಆ ಒಂದು ಋಣ ಕಾಲಮಲ್ಲೂ ಕೂಡ ಬರ್ತಾ ಇದೆ. ಕೇವಲ ಕಿರಂಗೂರು ಗ್ರಾಮದ ಇದೊಂದು ಎಕರೆ ಜಮೀನು ಮಾತ್ರ ಅಲ್ಲ, ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಸುಮಾರು 70 ಕಡೆಗಳಲ್ಲಿ ಈ ರೀತಿ ವಕ್ಫ್ ಆಸ್ತಿ ಅಂತೇಳಿ ಕೂಡ ಋಣ ಕಾಲಮಲ್ಲಿ ಗುರುತಿಸಲಾಗಿದೆ. ಅದರಲ್ಲಿ ಸಾಕಷ್ಟು ರೈತರ ಜಮೀನುಗಳು ಕೂಡ ಇದ್ದಾವೆ, ಜೊತೆಗೆ ಸರ್ಕಾರಿ ಕಟ್ಟಡಗಳಿದ್ದಾವೆ, ಶಾಲಾ ಕಟ್ಟಡಗಳು ಕೂಡ ಸೇರಿದಂತೆ ಹಲವು ಸ್ಮಾರಕಗಳಾಗಿರ್ಬೋದು, ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದಂಥ ಸ್ಥಳಗಳೆಲ್ಲವೂ ಕೂಡ ವಕ್ಫ್ ಆಸ್ತಿ ಅಂತಲೂ ಕೂಡ ಈಗಾಗಲೇ ನಮೂದು ಮಾಡಿರುವಂಥದ್ದು. ಜೊತೆಗೆ ಈ ಒಂದು ಮನೆ ಏನು ಕಟ್ಟಡ ಕಾಣಿಸ್ತಾ ಇದೆ, ಈ ಒಂದು ಜಮೀನಿನಲ್ಲಿ ಮನೆಯನ್ನು ಕೂಡ ಕಟ್ಕೊಳ್ಳಾಗ್ತಾ ಇದೆ. ಅದು ಕೂಡ ಈಗಾಗಲೇ ಏಕಾಏಕಿ ವಕ್ಫ್ ಆಸ್ತಿ ಅಂತಲೂ ಕೂಡ ಈಗಾಗಲೇ ನಮೂದು ಆಗಿರುವಂಥದ್ದು. ಇದು ರೈತರ ಆಕ್ರೋಶಕ್ಕೆ, ಆತಂಕಕ್ಕೂ ಕೂಡ ಪ್ರಮುಖವಾಗಿ ಕಾರಣ ಆಗಿದೆ. ಸರ್ಕಾರ ಈಗಾಗಲೇ ಯಾವೆಲ್ಲ ರೈತರುಗಳಿಗೆ ನೋಟಿಸನ್ನು ಕೊಟ್ಟಿದ್ದೀವಿ, ಅದನ್ನು ವಾಪಸ್ ಪಡಿತೀವಿ ಅಂತೇಳಿ ಬೆನ್ನು ತಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರು ಕೂಡ ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯ ವಕ್ಫ್ ಆಸ್ತಿ ಅಂತೇಳಿ ನಮೂದು ಆಗ್ತಿರುವಂಥದ್ದು ಸಾಕಷ್ಟು ರೈತರ ಆತಂಕಕ್ಕೆ ಕೂಡ ಕಾರಣ ಆಗಿದೆ. ಇಲ್ಲಿ ಸಾಕಷ್ಟು ಜನ ಜಮೀನು ಮಾಲೀಕರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಸರ್, ಈಗ ನಿಮ್ಮ ಜಮೀನು ಯಾವಾಗ ಈಗ ವಕ್ಫ್ ಆಸ್ತಿ ಅಂತ ಆಗಿರುವಂಥದ್ದು, ಏನು ಅನಿಸ್ತಿದೆ ಸರ್?
ಸರ್, ನಮಗೆ ವಕ್ಫ್ ಬೋರ್ಡಿಂದ ಮುಕ್ತಗೊಳಿಸ್ಬೇಕು. ಈಗ ತಾನೇ ನಾನು RTCಲಿ 12ನೇ ಕಾಲಮಲ್ಲಿ ನೋಡ್ಕೊಂಡಿರೋಂಥದ್ದು. ನನಗೆ ಯಾವುದೇ ರೀತಿ ಸಾಲವಾಗಲಿ, ನಾನು ಮಾರೋದಾಗಲಿ ಯಾವುದಕ್ಕೂ ನನಗೆ ಎಲ್ಲದಕ್ಕೂ ಸಮಸ್ಯೆ ಆಗ್ತಾಯಿದೆ. ನನಗೆ ವಕ್ಫ್ ಬೋರ್ಡ್ ಇದು ಆಸ್ತಿಯಿಂದ ಮುಕ್ತಗೊಳಿಸ್ಬೇಕು
ಸರ್, ಈಗ ನಿಮ್ಮ RTCಲಿ ಯಾವಾಗ ಆ ರೀತಿ ಕೂರಿಸಿರುವಂಥದ್ದು ಸರ್? ಋಣ ಕಾಲಂನಲ್ಲಿ ಇದು ವಕ್ಫ್ ಆಸ್ತಿ ಅನ್ನುವಂಥದ್ದನ್ನು ಯಾವಾಗ ಕೂರಿಸಿರುವಂಥದ್ದು ಸರ್?
ಸರ್. 17, 18ರಲ್ಲೆಲ್ಲ ಕೂರಿಸಿರೋಂಥದ್ದು ಇರಬೇಕು, ಆದರೆ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ನಾನು ಸಾಲ ಪಡೆಯಲು ಹೋದಾಗ ನಾನು ಗೊತ್ತಾಗಿದ್ದು ಸರ್.
ಓಕೆ ಬ್ರದರ್, ಈಗ ನಿಮ್ಮದು ಎಷ್ಟು ಎಕರೆ ಜಮೀನು ಈ ರೀತಿ ಆಗಿದೆ, ಯಾವಾಗ ಆಗಿರುವಂಥದ್ದು,
ಸರ್, ನಮ್ಮದು 3 ಎಕರೆ 29 ಕುಂಟೆ ಆಗಿದೆ. ಅದು ನಮ್ಮ ಅಜ್ಜಿಯವ್ರ ಹೆಸರಲ್ಲಿದೆ, ಯಶೋದಮ್ಮ ಮಾದೇಗೌಡ ಅಂತ ಹೆಸರಲ್ಲಿದೆ. ಅದನ್ನು ನಾವು ಡಿವೈಡ್ ಮಾಡ್ಕೊಳಕ್ಕೆ ಹೋದಾಗ ನಮಗೆ ವಿಭಜನೆ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅದನ್ನು. ಅಂದರೆ ಸರ್, ಅದು ವಕ್ಫ್ ಅಂತ ತೋರಿಸ್ತಾ ಇದೆ.
ಯಾಕೆ ಆಗ್ತಾ ಇಲ್ಲ
2014, 2014 15ನೇ ಸಾಲಿನಲ್ಲಿ ಮಾತ್ರ ತೋರಿಸ್ತಾ ಇದೆ. ಅದು ಏನಕ್ಕಾಗಿದೆ, ಯಾರು ಮಾಡಿದ್ದಾರೆ ಅಂತ ಅದು ಗೊತ್ತಿಲ್ಲ. ಅದು ನಮಗೆ ವಜಾ ಮಾಡಿಕೊಡ್ಬೇಕು ಸರ್.
ಅಂದ್ರೆ ಅಲ್ಲಿ ಇಲ್ಲಿವರೆಗೂ ನೋಡ್ಕೊಂಡಿರ್ಲಿಲ್ವಾ ನೀವು ಅದನ್ನ?
ಸರ್, ಇವಾಗ ವಿಭಜನೆ ಮಾಡ್ಕೊಳ್ಬೇಕಾದ್ರೆ ಅದನ್ನು ಪೋಡಿಂಗ್ ಎಲ್ಲ ಮಾಡೋಕೆ ಹೋದಾಗ ಅದು RTC ತೆಗೆಸಿದಾಗ ವಕ್ಫ್ ಫಂಡ್ ಬರ್ತಿದೆ ಸರ್.
ನಿಮ್ಮ
ಹಳೇದ್ರಲ್ಲೆಲ್ಲ ಬರ್ತಿರಲಿಲ್ಲ ಸರ್ ಅದು.
ಓಕೆ ಯಜಮಾನ್ರೆ, ನಿಮ್ದು ಎಷ್ಟು ಎಕರೆ ಜಮೀನು, ನಿಮ್ದು ಯಾವ ರೀತಿ ಈ ಥರ ಆಗಿದೆ?
20 ಕುಂಟೆ ಜಮೀನು ಸರ್ ನಮ್ಮದು, 20 ಕುಂಟೆ.
ಹಾಂ,
ಇದೇ ಥರ ಸಮಸ್ಯೆ 14, 15ರಿಂದ ನಮಗೆ ಇದಾಯ್ತು.
ಎಲ್ಲಿರೋದು ನಿಮ್ಮ ಜಮೀನು, ಯಾವ ಸರ್ವೆ ನಂಬರು?
ಇದೇ ಇದು 66, 68, 2 ಸರ್ವೆ ನಂಬರ್ ನಮ್ಮದು.
ಇಲ್ಲಿ ಹೇಳಿ ಹೇಳಿ.
12 ಕುಂಟೆ 68ರಲ್ಲಿ ಐತೆ, 6 8 ಕುಂಟೆ 66ರಲ್ಲಿ, 66ರಲ್ಲಿ 8 ಕುಂಟೆ, 12 ಕುಂಟೆ 66ರಲ್ಲಿ ಐತೆ, 68.
ಕೇವಲ ಶ್ರೀರಂಗಪಟ್ಟಣದಲ್ಲಿ ರೈತರ ಜಮೀನುಗಳಷ್ಟೇ ಅಲ್ಲ, ಬೇರೆ ಬೇರೆ ಪ್ರದೇಶಗಳು, ಸರ್ಕಾರಿ ಜಾಗಗಳಾಗಿರ್ಬೋದು, ಕೆಲವೊಂದಿಷ್ಟು ಸ್ಮಾರಕಗಳು, ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದಂಥ ಜಾಗಗಳೆಲ್ಲವೂ ಕೂಡ ಆಗಿದ್ದಾವೆ. ಈ ನಿಟ್ಟಿನಲ್ಲಿ ಕೂಡ 20ನೇ ತಾರೀಕು ಶ್ರೀರಂಗಪಟ್ಟಣ ಬಂದಿಗೆ ಕರೆ ಕೊಟ್ಟಿದ್ದಾರೆ. ಏನು ಸರ್?
ಸರ್, ಈಗ ನಮ್ಮ ಶ್ರೀರಂಗಪಟ್ಟಣಾದ್ಯಂತ ರೈತರ ಜಮೀನುಗಳು ಮತ್ತು ಸ್ಮಾರಕಗಳು ಮತ್ತು ದೇವಸ್ಥಾನಗಳು ಪ್ರತಿಯೊಂದು ಒಂದು ವಕ್ಫ್ ಬೋರ್ಡ್ಗೆ ಒಂದು ಸೇರಿದೆ. ಈ RTCಲಿ ರೈತರ RTCಲಿ ಈಗ ವಕ್ಫ್ ಅಂತ ಸೇರಿದ ಅಂತ ತೆಗೆದಾಕಬೇಕು. ಅದು ವಿರುದ್ಧವಾಗಿ 20ನೇ ತಾರೀಕು ಶ್ರೀರಂಗಪಟ್ಟಣ ಬಂದ್ ಕರೆ ಕೊಟ್ಟಿದ್ದೀವಿ. ವಿವಿಧ ಸಂಘಟನೆಗಳ ಸೇರಿ ರೈತರ ನೆರವಿಗೆ ಧಾವಿಸಿ ಅವ್ರಿಗೆ ನ್ಯಾಯ ಕೊಡ್ತೀವಿ ಅಂತ ನಂಬಿಕೆ ನಮ್ಮಲ್ಲಿದೆ ಸರ್.
ಇದಿಷ್ಟು ಕೂಡ ರೈತರು TV9 ಜೊತೆ ಹೇಳ್ಕೊಂತ ಇರುವಂಥದ್ದು. ನಮಗೆ ಈ ರೀತಿ ಕೂರಿಸಿರುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ. ಇದನ್ನ ಖಂಡಿಸಿ ಶ್ರೀರಂಗಪಟ್ಟಣ ಬಂದಿಗೆ 20ನೇ ತಾರೀಕು ಕೂಡ ನಾವು ಕರೆ ಕೊಟ್ಟಿದ್ವಿ. ಅಷ್ಟರೊಳಗೆ ಸರ್ಕಾರ ಎಚ್ಚೆತ್ತುಕೊಂಡು ಆ ಋಣ ಕಾಲಂನಲ್ಲಿ ಏನೆಲ್ಲ ಬರ್ತಾ ಇದೆ ಅದನ್ನ ತೆಗಿಬೇಕು ಅನ್ನೋಂಥದ್ದು ಕೂಡ ಆಗ್ರಹಿಸ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.